ಅಷ್ಟು ದೊಡ್ಡ ನಿರ್ಧಾರದ ಭಾರವನ್ನು ನನ್ನ ಮೇಲೆ ಬಿಟ್ಟು ಮಗುವಿನೊಂದಿಗೆ ಆಡ್ತಿರೋ ಅರ್ಜುನನ್ನು ನೋಡಿ ಅನ್ವಿಕಾಳಿಗೆ ಕೋಪ ಬಂತು. ಇದೇ ವಿಷಯವನ್ನು ಅವನೇ ಬಂದು ಹೇಳ್ಬೋದಿತ್ತಲ್ವ? ಒಬ್ಬ ಹುಡುಗಿಯಾಗಿ ಎಲ್ಲರಂತೆ ಆಸೆಗಳು, ಕನಸುಗಳು ವಿಶೇಷವಾಗಿ ಅವಳಿಗೇನಿರಲಿಲ್ಲ. ಆದರೆ ಈಗ ಒಬ್ಬರ ಜೀವನ ಸಂಗಾತಿಯಾಗಿ ಅವರ ಬದುಕಿಗೆ ಸೇರೋದು ಅಂದರೆ ಸಾಮಾನ್ಯ ವಿಷಯ ಅಲ್ಲ. ಅದು ಕೂಡ ತನ್ನಂಥ ಅನಾಮಧೇಯ ಹುಡುಗಿ ಮತ್ತು ಅತಿ ಶ್ರೀಮಂತನಾದ ಅವನ ನಡುವೆ ತಾನು ಹೇಗೆ ನಿರ್ಧಾರ ತಗೊಳ್ಬೇಕು? ಖುಷಿಗಾಗಿ ಎಂದು ತನ್ನ ಅಂತರಾತ್ಮಕ್ಕೆ ಸಮಾಧಾನ ಹೇಳ್ಕೊಳ್ತಿದ್ರು. ಜೀವನ ಹಂಚ್ಕೊಳ್ಳೋ ಎರಡು ಆತ್ಮಗಳು ಒಂದಾಗೋದು ಬೇರೆ ವಿಷಯ. ಎಷ್ಟು ದಿನವಾದರೂ ಖುಷಿಯನ್ನು ಒಂದು ಜವಾಬ್ದಾರಿಯಾಗಿ ನೋಡಿಕೊಳ್ಳಲು ಸಿದ್ಧಳಿದ್ದಾಳೆ. ಆದರೆ ತನ್ನ ಜೀವನವನ್ನು ಆಳೋ ಅಧಿಕಾರವನ್ನು ಒಬ್ಬ ಮನುಷ್ಯನಿಗೆ ನೀಡಬೇಕಂದ್ರೆ ಆತಂಕ ಆಗ್ತಿದೆ. ಮೇಲಾಗಿ ಅರ್ಜುನ್ ಮನೆಯಲ್ಲಿ ಯಾರಿಗಾದರೂ ಈ ವಿಷಯ ತಿಳಿದ್ರೆ ಅನಗತ್ಯ ಗಲಾಟೆಗಳು ಶುರುವಾಗುತ್ತವೆ. ಮೊದಲೇ ಮೈಥಿಲಿಗೆ ತನ್ನ ಮೇಲೆ ಎಲ್ಲಿಲ್ಲದ ಕೋಪ ಮತ್ತು ಹಗೆತನ ಇದೆ. ಈಗ ಅರ್ಜುನ್ ಜೊತೆ ಮದುವೆ ಒಪ್ಪಿದ್ರೆ ಮೊನ್ನೆ ದೇವಸ್ಥಾನದಲ್ಲಿ ಅವಳು ಮಾಡಿದ ಆರೋಪಗಳೆಲ್ಲವೂ ನಿಜವಾಗತ್ತೆ. ಖುಷಿಯನ್ನು ಅಡ್ಡವಿಟ್ಕೊಂಡು ಅರ್ಜುನನ್ನ ಸ್ವಂತ ಮಾಡಿಕೊಂಡು ಈ ಆಸ್ತಿಯ ಮೇಲೆ ಕಣ್ಣಿಟ್ಟಿದ್ದಾಳೆ ಅಂತ ಲೋಕ ನಿಂದಿಸುತ್ತೆ. ಇಷ್ಟೆಲ್ಲ ಮಾಡಿದರೂ ಅರ್ಜುನ್ ತನ್ನ ಬಗ್ಗೆ ಇರೋ ಅಭಿಪ್ರಾಯ ಏನು? ಅವಳಿಗೆ ಅವನ ಮೇಲೆ ಗೌರವ ಇದೆ. ಶ್ರೀಜಾಳಿಗಾಗಿ ಮಗುವನ್ನು ಪ್ರೀತಿಯಿಂದ ಪ್ರಾಣದಂತೆ ನೋಡ್ಕೊಳ್ತಿದ್ದಾನೆ ಅಂತ. ಅಷ್ಟು ಮಾತ್ರಕ್ಕೆ ಮದುವೆಗೆ ಒಪ್ಪಬೇಕೆ? ಅವಳೊಂದಿಗೆ ಮದುವೆ ಆಗದೆ ಬೇರೆ ಯಾವ ದಾರಿಯೂ ಇಲ್ವೇ? ಅಂದು ರಾತ್ರಿ ಅನ್ವಿಕಾಳಿಗೆ ನಿದ್ರೆ ಬರಲಿಲ್ಲ. ಬೆಳಿಗ್ಗೆ ಎದ್ದಕ್ಕೆ ತುಂಬ ತಡ ಆಗಿತ್ತು. ಸಮಯ ನೋಡಿದ್ರೆ ಒಂಬತ್ತುವರೆ. ಬೆಚ್ಚ ಬಿದ್ದು ಎದ್ದು ಬೇಗ ಬೇಗನೆ ಸ್ನಾನ ಮಾಡಿ ಬರೋಷ್ಟರಲ್ಲಿ ಇನ್ನೊಂದು ಕಾಲು ಗಂಟೆ ಕಳೀತು. ಯಾವತ್ತೂ ಇಲ್ಲದ್ದು ಇಂದ್ಯಾಕಿಷ್ಟು ತಡ ಆಯಿತು ಅಂದ್ಕೊಳ್ತಾ ಹಾಲಿಗೆ ಬರೋಷ್ಟರಲ್ಲಿ ವಕೀಲ ವಿಶ್ವನಾಥಂ ಅವರು ಬಂದಿದ್ದರು. ಅವರೊಂದಿಗೆ ರಾಧಾಕೃಷ್ಣ ಅವರು ಮಾತಾಡ್ತಿದ್ರು. ಪಕ್ಕದಲ್ಲೇ ಅರ್ಜುನ್ ಕೂಡ ಇದ್ದ. ಯಾವತ್ತೂ ಇಲ್ಲದ್ದು ಇಂದು ಅವನನ್ನು ನೋಡಲು ಮುಜುಗರ ಆಗ್ತಿದೆ. ಕಣ್ರೆಪ್ಪೆಗಳು ತಾನಾಗಿಯೇ ಕೆಳಗೆ ಬೀಳ್ತಾ ಇವೆ. ಅನ್ವಿಕಾ ಖುಷಿ ಮೇಲಿದ್ದಾಳು ಹೋಗು ಅಂತ ರಾಧಾಕೃಷ್ಣ ಅವರ ಮಾತಿಗೆ ಕಾಫಿಯನ್ನು ತರ್ತೀನಿ ತಾತಯ್ಯ ಅಂದ್ಲು. ಕಾಫಿ ಕುಡಿದು ಬಹಳ ಸಮಯ ಆಯ್ತು ಅನ್ವಿಕಾ, ನೀನು ಮಗುವಿನ ಹತ್ರ ಹೋಗು ಅಂದರು ಅವರು. ಹೋಗ್ತಾ ಪಕ್ಕಕ್ಕೆ ತಿರುಗಿ ನೋಡಿದ್ಲು. ವಕೀಲರೊಂದಿಗೆ ಮಾತಾಡ್ತಿದ್ದ ಅರ್ಜುನ್ನ ಕೆನ್ನೆ, ಹರಿತವಾದ ಮೂಗು ಅವನ ಕಣ್ಣುಗಳನ್ನ ಕಾಣದಂತೆ ಮರೆಮಾಚಿದ್ವು. ವೇಗವಾಗಿ ಮೇಲೆ ಹೋದ್ಲು. ಖುಷಿ ಶಾಂತವಾಗಿ ಮಲಗಿದ್ಲು. ಅವಳನ್ನ ಮನಸಾರೆ ನೋಡಿಕೊಂಡು, ನಿನಗಾಗಿ ನಾನು ಏನು ಮಾಡಲು ಬೇಕಾದರೂ ಸಿದ್ಧ ಖುಷಿ ಪುಟ್ಟಿ, ಕೊನೆಗೆ ಈ ಲೋಕವು ಏನೇ ಅಂದರೂ ಸರಿ ಸಹಿಸ್ಕೊಳ್ಳೋದಕ್ಕೆ ನಿರ್ಧರಿಸಿದ್ದೀನಿ ಅಂತ ಮಗುವಿನ ಹಣೆ ಮೇಲೆ ಮುತ್ತಿಟ್ಟು ಹಾಲಿನಂಥ ಕೆನ್ನೆಗಳನ್ನ ಮೆಲ್ಲಗೆ ಸವರದ್ಲು. ಮಗು ಎದ್ದ ಮೇಲೆ ಅವಳನ್ನ ಸಿದ್ಧಪಡಿಸಿ ಕೆಳಗೆ ಕರ್ಕೊಂಡು ಬರುವಾಗಲೂ ಅವನು ವಕೀಲರೊಂದಿಗೆ ಮಾತಾಡ್ತಿದ್ದ. ರಾಧಾಕೃಷ್ಣ ಅವರು ನಿರ್ಧಾರ ಏನಂತ ಕೇಳಿದ್ರೆ ಹೇಳೋದಕ್ಕೆ ಅವಳು ಸಿದ್ಧಳಾಗಿದ್ಲು. ಹೋಗಿ ಮಗುವಿಗೆ ಹಾಲು ಕುಡಿಸಿ ತಿಂಡಿಯನ್ನು ತಿಂದ್ಲು. ವಕೀಲರು ಹೊರಟು ಹೋದರು. ಅವರ ಹಿಂದೆ ಅರ್ಜುನ್ ಕೂಡ ಕಚೇರಿಗೆ ಹೊರಟು ಹೋದ. ಅವಳು ಬರುವಷ್ಟರಲ್ಲಿ ಹಾಲ್ನಲ್ಲಿ ಪತ್ರಿಕೆ ಓದ್ತಾ ಕುಳಿತಿದ್ರು ರಾಧಾಕೃಷ್ಣ ಅವರು.
ತಿಂಡಿ ಸೇವಿಸದೆ ಸರ್ ಹೊರ್ಟು ಹೋದ್ರೆ ಅಂತ ಸ್ವಲ್ಪ ಬೇಸರದಿಂದೇ ಕೇಳಿದ್ಲು. ಹೌದು ಅನ್ವಿಕಾ. ಏನಮ್ಮ ಹಾಗಿದೆಯಾ ಅಂತ ಕೇಳಿದ್ರು. ಏನಿಲ್ಲ ಅಂತ ಹೇಳಿ ವಕೀಲರು ಯಾಕೆ ಬಂದಿದ್ರು ಅಂತ ಕೇಳಿದ್ಲು. ಅರ್ಜುನ್ ಈ ಸಮಸ್ಯೆಗೆ ಮದುವೆಯಲ್ಲದೆ ಬೇರೆ ಏನಾದರೂ ಪರಿಹಾರ ಸಿಗುತ್ತಾ ಅಂತ ಕೇಳೋದಕ್ಕೆ ಕರೆಸಿದ್ರು ಅಂದರು. ಮತ್ತೆ ವಕೀಲರೇನಂದರು? ಮೊದಲಿಗೆ ಮೈಥಿಲಿ ಬೇಕೆಂದೇ ಇದೆಲ್ಲ ಮಾಡ್ತಿರೋದ್ರಿಂದ ಅವಳನ್ನ ಕರೆಸಿ ಸಂಧಾನ ಮಾಡೋಣ ಅಂದರು. ಆದರೆ ಅರ್ಜುನ್ ಒಪ್ಪಲಿಲ್ಲ. ಮೈಥಿಲಿ ಮಾತು ಕೇಳೋ ಹಂತವನ್ನು ಮೀರಿದ್ದಾಳೆ. ಅವಳು ನಾಲ್ಕು ವರ್ಷಗಳಿಂದ ಮಗುವಿನ ಜೊತೆ ಇಲ್ಲದಿರೋದ್ರಿಂದ ಅದೇ ವಿಷಯವನ್ನು ನ್ಯಾಯಾಲಯದಲ್ಲಿ ಹೇಳ್ತೀನಿ, ನ್ಯಾಯಾಧೀಶರು ಏನು ಹೇಳ್ತಾರೋ ಅದರ ಮೇಲೆ ಏನು ಮಾಡಬೇಕಂತ ಯೋಚಿಸೋಣ ಎಂದಿದ್ದಾರೆ. ನಿನಗೆ ತೊಂದರೆ ಕೊಡೋದು ಅರ್ಜುನ್ಗೆ ಇಷ್ಟ ಇಲ್ಲ ಅಂದರು ರಾಧಾಕೃಷ್ಣ. ಒಂದು ಕ್ಷಣ ಅನ್ವಿಕಾಳ ಮುಖದಲ್ಲಿ ನೋವಿನ ಛಾಯೆ ಮೂಡಿ ಮರೆಯಾಯಿತು. ನಾಳೆ ಕುಟುಂಬ ನ್ಯಾಯಾಲಯಕ್ಕೆ ಹೋಗ್ತಿದ್ದೀವಿ, ಅಲ್ಲಿನ ನಿರ್ಧಾರದ ಮೇಲೆ ಮುಂದೆ ಏನು ಮಾಡಬೇಕಂತ ಯೋಚಿಸೋಣ ಎಂದಿದ್ದಾರೆ ಅಂತ ಅದೇ ವಿಷಯಗಳನ್ನ ಮಾತನಾಡುತ್ತಾ ಕೂತರು. ರಾಧಾಕೃಷ್ಣ ಅವರು ಕೂಡ ಮದುವೆಯ ಬಗ್ಗೆ ನಿರ್ಧಾರ ಕೇಳಿದ ಕಾರಣ ಅನ್ವಿಕಾಳಿಗೆ ತಾನಾಗಿ ಹೇಳೋದಕ್ಕೆ ಮನಸ್ಸು ಬರಲಿಲ್ಲ. ಮರುದಿನ ಖುಷಿಯ ಹುಟ್ಟುಹಬ್ಬ. ಆದರೆ ಮನೆಯಲ್ಲಿ ಯಾರಿಗೂ ಆ ಸಂಭ್ರಮ ಇಲ್ಲ. ಬೆಳಿಗ್ಗೆ ಎದ್ದ ಅನ್ವಿಕಾ ಮನೆಯಲ್ಲಿ ಪೂಜೆ ಮಾಡಿ ಮುಂಜಾನೆಯೇ ದೇವಸ್ಥಾನಕ್ಕೆ ಹೋಗಿ ಖುಷಿಯ ಹೆಸರಿನಲ್ಲಿ ಅರ್ಚನೆ ಅಭಿಷೇಕ ಮಾಡಿಸಿ ಮಗುವಿನ ಸಮಸ್ಯೆ ಬೇಗನೆ ಪರಿಹಾರ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಂಡು ಬಂದ್ಲು. ಖುಷಿಗೆ ಸ್ನಾನ ಮಾಡಿಸಿ ಹೊಸ ಉಡುಪನ್ನು ತೊಡಿಸಿ ರಾಧಾಕೃಷ್ಣ ಅವರಿಂದ ಆಶೀರ್ವಾದವನ್ನು ಕೊಡಿಸಿದ್ಲು. ಅರ್ಜುನ್ ಖುಷಿಯನ್ನು ಎತ್ಕೊಂಡು ಎದೆಗೆ ಅಪ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಮೌನವಾಗಿ ನಿಂತುಬಿಟ್ಟ. ಅವನ ಮನಸ್ಸು ಎಷ್ಟು ವೇದನೆ ಅನುಭವಿಸ್ತಿದೆ ಅಂತ ಯಾರೂ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಆ ಎರಡು ದಿನ ತನ್ನೊಳಗೆ ತಾನೇ ತಿಳಿಯದ ನೋವನ್ನು ಅನ್ವಿಕಾ ಕೂಡ ಅನುಭವಿಸಿದ್ಲು. ಈ ಪಶ್ಚಾತ್ತಾಪ ಬೇಕೆ ಅಂತ ಅವಳಿಗೆ ಅರ್ಥ ಆಗಲಿಲ್ಲ. ಅರ್ಜುನ್ ತನ್ನನ್ನು ಇಕ್ಕಟ್ಟಿಗೆ ಸಿಲುಕಿಸಬಾರ್ದು ಅಂತ ನೋಡ್ತಿದ್ದಾನೆಯೇ? ಆ ಆಲೋಚನೆಗಳೇ ಅವಳ ಮನಸ್ಸು ಅವನ ಕಡೆ ಆಕರ್ಷಿತವಾಗ್ತಾ ಇದೆ. ತಿಂಡಿ ನಂತರ ಆ ನ್ಯಾಯಾಂಗ ವ್ಯಾಪ್ತಿಯ ಕುಟುಂಬ ನ್ಯಾಯಾಲಯಕ್ಕೆ ರಾಧಾಕೃಷ್ಣ, ಅರ್ಜುನ್, ಅನ್ವಿಕಾ ಮತ್ತು ಮಗು ಖುಷಿ ಕೂಡ ಹೊರಟರು. ಅವರು ಹೋಗುವಷ್ಟರಲ್ಲಿ ಮೈಥಿಲಿ, ವರದರಾಜು ಮತ್ತು ಚಂದ್ರಮೌಳಿ ಕೂಡ ಬಂದಿದ್ರು. ಅರ್ಜುನನ್ನ ನೋಡ್ತಾ ಇರೋ ಮೈಥಿಲಿಯ ಮುಖದಲ್ಲಿ ಒಂದು ವಿಕೃತ ನಗು. ಹೇಗಾದರೂ ಮಾಡಿ ನಾನು ದಕ್ಕಿಸ್ಕೊಳ್ತೀನಿ ಎಂಬ ಹಠ ಅವಳ ಕಣ್ಣುಗಳಲ್ಲಿ ಕಾಣ್ತಿತ್ತು. ಅವಳ ಕಡೆ ನೋಡದೆ ಎದುರು ಬರ್ತಾ ಇದ್ದ ವಕೀಲರೊಂದಿಗೆ ಮಾತನಾಡ್ತಾ ನಡೆದ ಅರ್ಜುನ್. ಅನ್ವಿಕಾ ನಡಿಯಮ್ಮ ಎನ್ನುತ್ತಾ ಅವಳ ಜೊತೆ ನಡೆದರು ರಾಧಾಕೃಷ್ಣ ಅವರು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.